ರಮಿಕಾ ಸುಧ ಗುಲ್ಬರ್ಗ ಉತ್ತರ ಕರ್ನಾಟಕ ನನಗೆ ಮ್ಯಾಮ್ ಕಡೆಯಿಂದ ಬಂದಿರೋದು ಮೀನು ಮ್ಯಾಮ್ ಅಂತ ಅವ್ರ ಕಡೆಯಿಂದ ಬಂದಿರೋದು ನನಗೆ ಅವಾಗ ಇವ್ರ ಪರಿಚಯ ಆಗಿದೆ ನನಗೆ ಅಂದ್ರೆ ಮುಂಚೆ ನಾನು ಏನ್ ಪ್ರಿಪೇರ್ ಅಂತಂದ್ರೆ ಆಗಿದ್ದೀನಿ ಆಕ್ಚುಲಿಂಗ್ ಕ್ಲಾಸು ಅದಿದು ಹೋಗಿದ್ದೀನಿ ಅಷ್ಟೇ ಬಟ್ ಇದು ಫಸ್ಟ್ ಫಿಲಂ ನನಗೆ ಹಾ ಇದೆ ಹೇಳಿದ್ದಾರೆ ಆಗ್ಲೇ ಸರ್ ಹೂ ಹೂಮರ ಕ್ಯಾರೆಕ್ಟರ್ ಹೀರೋಯಿನ್ ಕ್ಯಾರೆಕ್ಟರ್ ಅಂತ ನಂದು ಬಿ ಕಾಮ್ ಕಂಪ್ಲೀಟ್ ಆಗಿದೆ ಡಿಗ್ರಿ ಕಂಪ್ಲೀಟ್ ನಂಗೆ ಚಿಕ್ಕ ವಯಸ್ಸಿಂದನೂ ಒಂದು ಆಸಕ್ತಿ ಇತ್ತು ನಂಗೆ ಬರ್ಬೇಕು ಅಂತ ಬಟ್ ಅವಕಾಶ ಸಿಕ್ಕಿರ್ಲಿಲ್ಲ ನನಗೆ ಅಂದ್ರೆ ಹೋಗ್ತಿದ್ದೆ ಅಷ್ಟೇ ಚಿಕ್ಕ ವಯಸ್ಸಲ್ಲಿ ನಾಟಕ ಅಷ್ಟೇ ಸ್ಕೂಲ್ ಸ್ಕೂಲಲ್ಲಿ ಅಷ್ಟೇ ಮಾಡಿದ್ದೀನಿ ಮತ್ತೇನು ಮಾಡಿಲ್ಲ ಅಷ್ಟೇ ಇನ್ನು ಇವಾಗ ಸ್ಟಾರ್ಟ್ ಆಗಿದೆ ಬಟ್ ಗೊತ್ತಿಲ್ಲ ನಮ್ಮ ಮುಂದೆ ಹೇಗಿರುತ್ತೆ ನಮ್ಮ ಜರ್ನಿ ನಮ್ಮ ಟೀಮ್ ಜೊತೆಗೆ ಅಂತ ನಂಗೆ ತುಂಬ ನರ್ವಸ್ ಆಗ್ತಿದೆ ಮಾತಾಡಕ್ ಆಗ್ತಿಲ್ಲ ಫಸ್ಟ್ ಅಲ್ವಾ ನಂಗೆ ಮೈಕ್ ಇಟ್ಕೊಳಕ್ ಆಗ್ತಿಲ್ಲ ಲೋಕೇಶ್ ಸರ್ ಮಾತಾಡ್ತಾರೆ ಮಾಸ್ ಮ್ಯೂಸಿಕ್ ಅಂತ